ಕನ್ನಡಿಗರನ್ನ ಕೆರಳಿಸಿದ ಬೆಂಗಳೂರಿನ ಖಾಸಗಿ ಕಂಪನಿಯೊಂದು ಇದೀಗ ಭಾರಿ ವಿವಾದಕ್ಕೆ ಸಿಲುಕಿದೆ.
ಕೋಲ್ಕತ್ತಾ ಆಫೀಸ್ ಕೂಡ ನಮ್ದು ಒಂದು ಬ್ರಾಂಚ್ ಆಗಿರುತ್ತೆ. ಅದಕ್ಕಾಗಿ ನಾವು ಕನ್ನಡ ಜನ ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಯಾಚಿಸುತ್ತೇವೆ.
ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ಜಾಬ್ ಪೋಸ್ಟ್ ಹಾಕಿದ ಕಂಪನಿ ಅದರಲ್ಲಿ ಕನ್ನಡಿಗರು ಬೇಡ ಎಂಬ ಷರತ್ತು ಹಾಕಿರುವುದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಕನ್ನಡ ಭಾಷೆ ಅಭಿಮಾನ ಗೌರವ ಕೇವಲ ಕನ್ನಡ ರಾಜ್ಯೋತ್ಸವದ ದಿನದಂದು ಸ್ಟೇಟಸ್ ಸ್ಟೋರಿ ಹಾಕೋಕೆ ಮಾತ್ರ ಸೀಮಿತವಾಗಬಾರ್ದು. ಕೆಲಸಕ್ಕಾಗಿ ಬೆಂಗಳೂರಿಗೆ ಬರುವ ಜನರಿಗೆ ಆಶ್ರಯ ಕೊಟ್ಟಿದ್ದು ಇದೇ ಕನ್ನಡಿಗರ ನೆಲದಲ್ಲಿ. ಕನ್ನಡಿಗರಿಗೆ ಉದ್ಯೋಗ ಇಲ್ಲದಂತಾಗಿರೋದು ವಿಪರ್ಯಾಸ. ಅಲ್ಲ, ಬೇರೆ ಭಾಷೆ ಬಾರದ ಕನ್ನಡಿಗರಿಗೆ ಯಾವುದೇ ಟ್ಯಾಲೆಂಟ್ ಇಲ್ಲ ಅಂತಾನ, ಕನ್ನಡಿಗರನ್ನು ಹೊರತುಪಡಿಸಿ ಬೇರೆಯವರೆಲ್ಲ ಬಹಳ ಪ್ರತಿಭೆ ಇರೋರು ಅಂತಾನ ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ಕನ್ನಡಿಗರನ್ನ ಕೆರಳಿಸಿದ ಬೆಂಗಳೂರಿನ ಖಾಸಗಿ ಕಂಪನಿಯೊಂದು ಇದೀಗ ಭಾರಿ ವಿವಾದಕ್ಕೆ ಸಿಲುಕಿದೆ. ಕೆಲಸಕ್ಕೆ ಬೇಕಾಗಿದ್ದಾರೆ ಎಂದು ಜಾಬ್ ಪೋಸ್ಟ್ ಹಾಕಿದ ಕಂಪನಿ ಅದರಲ್ಲಿ ಕನ್ನಡಿಗರು ಬೇಡ ಎಂಬ ಷರತ್ತು ಹಾಕಿರುವುದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು, ಏನ್ ಈ ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ ಫುಲ್ ಡೀಟೇಲ್ಸ್. ಬೆಂಗಳೂರು ನಗರದಲ್ಲಿ ಖಾಸಗಿ ಕಂಪನಿಯೊಂದರ ಒಂದೇ ಒಂದು ಉದ್ಯೋಗ ಪ್ರಕಟಣೆ ಇಂದು ರಾಜ್ಯ ವ್ಯಾಪ್ತಿ ಭಾರಿ ಚರ್ಚೆಗೆ ಕಾರಣವಾಗಿದೆ. ಕನ್ನಡ ನೆಲದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಯೊಂದು ಕನ್ನಡಿಗರು ಬೇಡ ಎಂದು ಷರತ್ತು ಹಾಕಿ ಉದ್ಯೋಗ ಪ್ರಕಟಣೆ ನೀಡಿರುವುದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಆಕ್ರೋಶದ ಬೆನ್ನಲ್ಲೇ ಇದೀಗ ಈ ಕಂಪನಿ ಯೂ ಟರ್ನ್ ಹೊಡೆದು ತನ್ನ ಹೇಳಿಕೆಯನ್ನು ಹಿಂಪಡೆಯಲು ಹಾಗೂ ಕ್ಷಮೆ ಕೇಳಲು ಮುಂದಾಗಿದೆ.
ಕೋಲ್ಕತ್ತಾ ಆಫೀಸ್ ಕೂಡ ನಮ್ದು ಒಂದು ಬ್ರಾಂಚ್ ಆಗಿರುತ್ತೆ. ಈ ಆ, ವಿಜ್ಞಾಪನೆಯನ್ನು ನೋಡಿ ಮೇಲಾಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ಅದಕ್ಕಾಗಿ ನಾವು ಕನ್ನಡ ಜನ ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಯಾಚಿಸುತ್ತೇವೆ.
ಆದರೆ ಈ ಘಟನೆಯೊಂದು ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಇನ್ನು ಬೆಂಗಳೂರಿನ ಜೆಪಿ ನಗರದಲ್ಲಿರುವ Skills Sonics ಎಂಬ ಖಾಸಗಿ ಕಂಪನಿ ನೌಕರಿ ಡಾಟ್ ಕಾಮ್ ನಲ್ಲಿ ಎಚ್ ಆರ್ ಹುದ್ದೆಗೆ ಉದ್ಯೋಗ ಪ್ರಕಟಣೆ ನೀಡಿತ್ತು. ಆದರೆ ಈ ಪ್ರಕಟಣೆಯಲ್ಲಿ ನಾನ್ ಕನ್ನಡ ಎಚ್ ಆರ್ ಬೇಕು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿತ್ತು. ಅಷ್ಟೇ ಅಲ್ಲ, ಕನ್ನಡ ಗೊತ್ತಿಲ್ಲದ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುತ್ತದೆ ಎಂಬ ಅಂಶವೂ ಸೇರಿತ್ತು. ಈ ರೀತಿಯ ಘಟನೆ ಇದೇ ಮೊದಲಲ್ಲ. ಈ ಹಿಂದೆನೂ ಕನ್ನಡಿಗರಿಗೆ ಉದ್ಯೋಗದಲ್ಲಿ ನಿರ್ಲಕ್ಷಿಸಿರೋದನ್ನ ನಾವು ಬಹಳಷ್ಟು ನೋಡಿದ್ದೇವೆ. ಈ ರೀತಿಯ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುತ್ತಿರುವುದು ಯಾರನ್ನಾದರೂ ಕೆರಳಿಸುತ್ತದೆ. ಕನ್ನಡ ನೆಲದಲ್ಲಿ ಕಂಪನಿ ಇದ್ದು ಕನ್ನಡಿಗರನ್ನು ಉದ್ಯೋಗದಿಂದ ಹೊರಗಿಡುವುದು ಯಾವ ನ್ಯಾಯ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಕೇಳಿ ಬರ್ತಾ ಇದೆ. ಈ ಪೋಸ್ಟ್ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ಕಂಪನಿಯ ವಿರುದ್ಧ ಕನ್ನಡಿಗರು ತಿರುಗಿ ಬಿದ್ದಿದ್ದಾರೆ. ದುಡಿಯೋಕೆ ಕನ್ನಡ ನೆಲ ಬೇಕು, ದುಡ್ಡು ಮಾಡೋಕೆ ಬೆಂಗಳೂರು ಬೇಕು, ಆದ್ರೆ ಉದ್ಯೋಗಕ್ಕೆ ಕನ್ನಡಿಗ ಬೇಡ್ವಾ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡಿಗರು ನೇರವಾಗಿ ಪ್ರಶ್ನೆಗಳನ್ನು ಮಾಡಿದ್ದಾರೆ.
ನಮ್ಮಿಂದ ತಪ್ಪಾಗಿರೋದ್ರಿಂದ ಇದರಿಂದ ಇನ್ನು ಮುಂದೆ ಯಾವುದೇ ತಪ್ಪು ಮಾಡದೆ ನಾವು ಕ್ಷಮೆ ಕೇಳ್ತೇವೆ, ಕ್ಷಮೆ ಯಾಚಿಸುತ್ತೇವೆ ಎಲ್ರಿಗೂ ಅಷ್ಟೇ.
ಕನ್ನಡಕ್ಕೆ ಆದ್ಯತೆ ಕೊಡುತ್ತೇವೆ.
ಇನ್ನು ಎಕ್ಸ್ ಖಾತೆ ಸೇರಿದಂತೆ ಹಲವು ವೇದಿಕೆಗಳಲ್ಲಿ ಕಂಪನಿಯ ವಿರುದ್ಧ ಭಾರಿ ಟೀಕೆ ವ್ಯಕ್ತವಾಗ್ತಾ ಇದೆ. ಯುವ ಕರ್ನಾಟಕ ವೇದಿಕೆ ಕಂಪನಿ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕನ್ನಡ ಪರ ಹೋರಾಟಗಾರರಾದಂತ ರೂಪೇಶ್ ರಾಜಣ್ಣ ಖಾಸಗಿ ಕಂಪನಿಗೆ ವಾರ್ನಿಂಗ್ ನೀಡಿದ್ದಾರೆ. ಭಾಷಾ ಅಸ್ಮಿತೆಗೆ ಧಕ್ಕೆ ತಂದ ಈ ಕ್ರಮವನ್ನು ತಕ್ಷಣ ಸರಿಪಡಿಸಬೇಕು ಎಂದು ಒತ್ತಾಯ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಕನ್ನಡಿಗರ ಆಕ್ರೋಶ ದಿನೇ ದಿನೇ ಹೆಚ್ಚಾಗುತ್ತಿದ್ದಂತೆ ಸಿಲ್ಕ್ಸ್ ಸೋನಿಕ್ಸ್ ಕಂಪನಿ ಕೊನೆಗೂ ಹಿಂದೆ ಸರಿಯಿತು. ಉದ್ಯೋಗ ಪ್ರಕಟಣೆಯನ್ನು ಹಿಂಪಡೆಯಲು ನಿರ್ಧರಿಸಿರುವುದಾಗಿ ಹಾಗೂ ಈ ವಿಷಯಕ್ಕೆ ಸಂಬಂಧಿಸಿ ಕ್ಷಮೆ ಕೇಳಲು ತೀರ್ಮಾನಿಸಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಒಟ್ಟಾರೆ ಸಾರ್ವಜನಿಕ ಒತ್ತಡವೇ ಕಂಪನಿಯನ್ನು ಯೂ ಟರ್ನ್ ಹೊಡೆಯಲು ಕಾರಣವಾಗಿದೆ. ಈ ಘಟನೆ ಬೆನ್ನಲ್ಲೇ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಚಾರ ಮತ್ತೆ ದೊಡ್ಡ ಚರ್ಚೆಯಾಗ್ತಿದೆ. ಆಂಧ್ರ ಪ್ರದೇಶದಲ್ಲಿ ಖಾಸಗಿ ವಲಯದಲ್ಲಿ ಸ್ಥಳೀಯರಿಗೆ ಶೇಕಡ ಎಪ್ಪತ್ತೈದರಷ್ಟು ಮೀಸಲಾತಿ ಕಾನೂನು ತರಲು ಪ್ರಸ್ತಾವನೆ ಇರುವ ಹಿನ್ನೆಲೆಯಲ್ಲಿ ಇದೇ ಮಾದರಿಯನ್ನು ಕರ್ನಾಟಕದಲ್ಲೂ ಜಾರಿ ಮಾಡಬೇಕು ಎಂಬ ಒತ್ತಾಯ ಕೇಳಿಬರ್ತಿದೆ. ಕನ್ನಡಿಗರಿಗೆ ಉದ್ಯೋಗ ಭದ್ರತೆ ಬೇಕು, ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡಬೇಕು ಎಂಬ ಧ್ವನಿ ಮತ್ತೆ ಗಟ್ಟಿತನ ಎಲ್ಲೆಡೆ ಕೇಳಿ ಬರುತ್ತಿದ್ದು, ಅದೇ ವಿಚಾರಕ್ಕೆ ಖ್ಯಾತ ಉದ್ಯಮಿ ಕಿರಣ್ ಮಜುಂದಾರ್ ಶಾ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ರೀತಿಯ ರೂಲ್ಸ್ಗಳಿಗೆ ನಾನು ಒಪ್ಪಲ್ಲ, ಯಾರಿಗೆ ಪ್ರತಿಭೆ ಇದೆಯೋ ಅವರಿಗೆ ಅವಕಾಶ ಸಿಗಬೇಕು ಎಂದು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೇ ಮೊದಲ ಬಾರಿಗೆ ಅಲ್ಲ, ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ವಿಚಾರ ಬಂದಾಗಲೆಲ್ಲ ಇದೇ ಅಭಿಪ್ರಾಯವನ್ನು ಕಿರಣ್ ಮಜುಂದಾರ್ ಶಾ ಈ ಹಿಂದೆಯೂ ವ್ಯಕ್ತಪಡಿಸಿದ್ದಾರೆ. ಒಂದು ಕಡೆ ಉದ್ಯಮಿಗಳು ಪ್ರತಿಭೆಯೇ ಮಾನದಂಡ ಎನ್ನುವ ವಾದ ಮುಂದಿಟ್ಟಿದ್ದಾರೆ, ಇನ್ನೊಂದು ಕಡೆ ಕನ್ನಡಿಗರು ಕನ್ನಡ ನೆಲದಲ್ಲಿ ಉದ್ಯೋಗಕ್ಕೆ ಕನ್ನಡಿಗರೇ ಮೊದಲ ಹಕ್ಕುದಾರರು ಎಂದು ಪ್ರತಿಪಾದಿಸಿದ್ದಾರೆ. ಭಾಷೆ, ಉದ್ಯೋಗ ಮತ್ತು ಅಭಿವೃದ್ಧಿಯ ನಡುವೆ ಸಮತೋಲನ ಹೇಗೆ ಸಾಧಿಸಬೇಕು? ಸ್ಥಳೀಯರಿಗೆ ರಕ್ಷಣೆ ಬೇಕೆ ಅಥವಾ ಮಾರುಕಟ್ಟೆಯ ನೆಲವನ್ನು ನಿರ್ಧರಿಸಬೇಕೆ? ಈ ಪ್ರಶ್ನೆಗಳು ಇದೀಗ ರಾಜ್ಯ ರಾಜಕಾರಣ ಮತ್ತು ಉದ್ಯಮ ವಲಯದಲ್ಲಿ ದೊಡ್ಡ ಚರ್ಚೆಯಾಗಿದೆ. ಒಟ್ಟಾರೆ ಒಂದು ಉದ್ಯೋಗ ಪ್ರಕಟಣೆ ಕನ್ನಡಿಗರ ಅಸ್ಮಿತೆ, ಉದ್ಯೋಗ ಹಕ್ಕು ಮತ್ತು ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಅಗತ್ಯವೇ ಅಥವಾ ಪ್ರತಿಭೆಯೇ ಅಂತಿಮ ಅಳತೆಗೋಲ? ಈ ಪ್ರಶ್ನೆಗೆ ಉತ್ತರ ಇನ್ನು ಚರ್ಚೆಯಲ್ಲಿದೆ. ಇದಿಷ್ಟು ಈ ಕ್ಷಣದ ಸುದ್ದಿಯಾಗಿತ್ತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Saptashwa TV Kannada.
India ಪರವಾಗಿ ಎಲ್ಲ ಕನ್ನಡ ರಾಜ್ಯ ಎಲ್ಲ ಕನ್ನಡ ರಾಜ್ಯ ಜನತೆಗೆ ನಮಸ್ಕಾರಗಳು. ಎಲ್ಲ ಕನ್ನಡ ಸಮಸ್ತ ಜನ ಜನರಿಗೆ ತಿಳಿಸುವುದೇನೆಂದರೆ, ನಮ್ಮ ಸಂಸ್ಥೆ ಸ್ಕಿಲ್ ಸೋನಿಕ್ಸ್ ಇಂಡಿಯಾ ಸಂಸ್ಥೆಯಿಂದ ದೇಶ ದೇಶದ ಕಾರ್ಯ ಕಾರ್ಯನಿರ್ವಹಿಸುತ್ತಿದ್ದು, ಅದರಲ್ಲಿ ಒಂದು ಅಂಗ ಸಂಘ ಸಂಘ ಆದ ಕೋಲ್ಕತ್ತಾ ವಿಭಾಗದಲ್ಲಿ ನೇಮಕಾತಿಗೆ ಬೇಕಾಗಿರುವ ಜಾಹೀರಾತಿನಲ್ಲಿ ನಾನ್ ಕನ್ನಡಿಗ, ನಾನ್ ಮರಾಠಿ ಎಂದು ಜಾಹೀರಾತು ನೀಡಿರುತ್ತಾರೆ. ಇದರಿಂದ ನಮ್ಮ ಕನ್ನಡ ಜನರಿಗೆ ನೋವುಂಟು ಆಗಿರುವ ಆಗಿದೆ. ಇದರ ವಿಚಾರವಾಗಿ ಮೇಲಾಧಿಕಾರಿಗಳಿಂದ ಕ್ರಮ ಕೈಗೊಳ್ಳಲಾಗಿದ್ದು, ನಮ್ಮ ನೇಮಕಾತಿಯಲ್ಲಿ ಲೋಪದೋಷಗಳನ್ನು ಸರಿಪಡಿಸಲಾಗಿದೆ ಮತ್ತು ಜಾಹೀರಾತನ್ನು ಹಿಂದೆ ಹಿಂಪಡೆಯಲಾಗಿದೆ. ನಮ್ಮ ಸಂಸ್ಥೆ ಸ್ಥಳೀಯ ಭಾಷೆಗೆ ಪ್ರಾಧಾನ್ಯತೆ ನೀಡುತ್ತದೆ. ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಸಂಸ್ಥೆಯಿಂದ ಯಾರಿಗೂ ನೋವಾಗದಂತೆ ನೋಡಿಕೊಳ್ಳುತ್ತೇವೆ. ನಮ್ಮ ಸಂಸ್ಥೆಯಿಂದ ಇಡೀ ಕರ್ನಾಟಕ ಜನತೆಗೆ ಕ್ಷಮೆ ಯಾಚಿಸುತ್ತೇವೆ. ನಾವು ಎಲ್ಲ ಕನ್ನಡ ಸಂಘಟನೆಗಳ ಮುಖಂಡರೊಂದಿಗೆ ಮಾತನಾಡಿ ಕ್ಷಮೆ ಯಾಚಿಸುತ್ತೇವೆ.
ರೂಪೇಶ್ ರಾಜಣ್ಣವ್ರ ಜೊತೆ ಅವ್ರ ಜೊತೆ ಮಾತನಾಡಿದ್ದೇವೆ. ಅವ್ರ ಜ ಅವರಿಗೆ ನಾವು ಕ್ಷಮೆ ಕೇಳಿದ್ದೇವೆ. ಓಕೆ, ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಿಗೆ ನಾವು ಕ್ಷಮೆ ಯಾಚಿಸಿದ್ದೇವೆ. ಓಕೆ, ಇದರಲ್ಲಿ ರೂಪೇಶ್ ರಾಜಣ್ಣರವರು ಈ ಜಾಹೀರಾತನ್ನು ನಮಗೆ ನಾವು ಪೋಸ್ಟ್ ಮಾಡಿದ್ದನ್ನು ನೋಡಿ ಅವರು ನಮಗೆ ತಿಳಿಸಿದರು. ಅದರಿಂದ ನಾವು ಈ ನಾವು ಆ ಜಾಹೀರಾತನ್ನು ರದ್ದು ಹಿಂಪಡೆದು ಇದರಿಂದ ಯಾವುದೇ ನಮ್ಮಿಂದ ತಪ್ಪಾಗಿರೋದ್ರಿಂದ ಇದರಿಂದ ಇನ್ನು ಮುಂದೆ ಯಾವುದೇ ತಪ್ಪು ಮಾಡದೆ ನಾವು ಕ್ಷಮೆ ಕೇಳ್ತೇವೆ, ಕ್ಷಮೆ ಯಾಚಿಸುತ್ತೇವೆ.
ಹಿಂಪಡೆದಿದ್ದೇವೆ. ಕನ್ನಡರಿಗೆ ಆದ್ಯತೆ ಕೊಡುತ್ತೇವೆ
ಎಲ್ರಿಗೂ ಅಷ್ಟೇ, ರಾಜಣ್ಣವರು ಕೂಡ ಅಷ್ಟೇ, ರೂಪೇಶ್ ರಾಜಣ್ಣವರಿಗೆ ನಮ್ಮ ಕಡೆಯಿಂದ ಕ್ಷಮೆ ಯಾಚಿಸುತ್ತೇವೆ.
ಮತ್ತು ನಮ್ಮ ಸಂಸ್ಥೆಯಲ್ಲಿ ಕನ್ನಡಿಗರಿಗೆ ಆದ್ಯತೆ ನೀಡಲಾಗುತ್ತದೆ. ಧನ್ಯವಾದಗಳು. ಜೈ ಕರ್ನಾಟಕ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa T V Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.